ನಮ್ಮ ಪಿ ಎಂ ಶ್ರೀ ಸರ್ಕಾರಿ ಪ್ರೌಢಶಾಲೆ ನಿಟ್ಟುವಳ್ಳಿ ಆರ್ ಎಮ್ ಎಸ್ ಎ ಈ ಶಾಲೆಯ ಗಣಿತ ಶಿಕ್ಷಕರಾಗಿರ್ತಕ್ಕಂಥ KT JAYAPPA ಸರ್ ಅವರು ಈ ವರ್ಷದ ರಾಜ್ಯ ಪ್ರಶಸ್ತಿಗೆ ಪ್ರಸ್ತಾವನೆ ಸಲ್ಲಿಸಿದ್ದು, ಈ ಶಿಕ್ಷಕರು ನಮ್ಮ ಶಾಲೆಯಲ್ಲಿ ಸುಮಾರು ಎರಡು ಸಾವಿರದ ಹತ್ತರಿಂದ ಇಲ್ಲಿಯವರೆಗೆ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದು, ನಮ್ಮ ಶಾಲೆಯ ಅಭಿವೃದ್ಧಿಗೆ ಅವರದೇ ಆಗಿರ್ತಕ್ಕಂತಹ ಒಂದು ಕರ್ತವ್ಯ ಪ್ರಜ್ಞೆಯನ್ನು ಅವರು ಮೆರೆದಿದ್ದಾರೆ. ಆ ನಿಟ್ಟಿನಲ್ಲಿ ಅವರು ಮಾಡಿರ್ತಕ್ಕಂತಹ ಕೆಲವು ಕಾರ್ಯಗಳ ಬಗ್ಗೆ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಆ ಒಂದು ಶಾಲೆಯಲ್ಲಿ ಅವರು ಗಣಿತ ಒಂದು ಲ್ಯಾಬನ್ನು ಮಾಡಬೇಕು ಅಂತ ಅವರು ಪ್ರಸ್ತಾವ ಮಾಡಿದಾಗ ಅವರು ಅವರದೇ ಆಗಿರ್ತಕ್ಕಂತಹ ಸ್ವಂತ ದುಡ್ಡನ್ನು ಹಾಕಿ ವಿಶಿಷ್ಟ ಬೇರೆ ಬೇರೆ ದಾನಿಗಳನ್ನು ಹಿಡಿದು ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಕಲಿಕಾ ವಾತಾವರಣವನ್ನು ರೂಪಿಸ್ತಕ್ಕಂಥ ಒಂದು ಗಣಿತ ಲ್ಯಾಬನ್ನು ಅವರು ಸಿದ್ಧಪಡಿಸಿದ್ದಾರೆ. ಅದು ಮಕ್ಕಳಿಗೆ ತುಂಬ ಪೂರಕವಾಗಿದ್ದು ಮಕ್ಕಳ ಒಂದು ಕಲಿಕೆಗೆ ಅದು ಪೂರಕವಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಅವರು ಪಾಠದ ಜೊತೆಯಲ್ಲಿ ನಮ್ಮ ಶಾಲೆಯ ಭೌತಿಕ ಸೌಲಭ್ಯಗಳನ್ನು ಹೆಚ್ಚಿಸುವಲ್ಲಿ ಅವರ ಪಾತ್ರ ತುಂಬ ಅದ್ವಿತೀಯವಾಗಿರ್ತಕ್ಕಂಥದ್ದು. ಅದರಲ್ಲಿಯೂ ಮೊನ್ನೆ ಲಾಸ್ಟ್ ಇಯರಲ್ಲಿ ನಮ್ಮ ಶಾಲೆಯ ಒಬ್ಬ ವಿದ್ಯಾರ್ಥಿನಿಗೆ ಕ್ಯಾನ್ಸರ್ ಬಂದಾಗ ಆ ವಿದ್ಯಾರ್ಥಿನಿಗೆ ಸುಮಾರು ಹತ್ತು ಲಕ್ಷ ಹಣ ಬೇಕು ಅಂದಾಗ ಅದನ್ನ ಕ್ರೋಢೀಕರಣ ಮಾಡ್ತಕ್ಕಂತಹ ಕೆಲಸದಲ್ಲಿ ಅವರ ಪಾತ್ರ ಅದ್ವಿತೀಯವಾಗಿರ್ತಕ್ಕಂಥದ್ದು. ಅವರು ಆ ಮಗುವಿಗೆ ಅವರು ಪುನರ್ಜನ್ಮ ನೀಡಿದ್ದಾರೆ ಅಂದರೆ ತಪ್ಪಾಗಲಾರದು. ಅದರ ಜೊತೆಯಲ್ಲಿ ಅವರು ಒಳ್ಳೆಯ ಯೋಗಾಪಟು ಆಗಿರೋದ್ರಿಂದ ಅವರು ಮಕ್ಕಳಿಗೆ ಯೋಗವನ್ನು ಹೇಳ್ಕೊಡೋದ್ರ ಜೊತೆಯಲ್ಲಿ ನಮ್ಮ ಊರಿನ ಪೋಷಕರಿಗೂ ಸಹ ಒಂದು ತರಗತಿಯನ್ನು ನಡೆಸ್ತಾ ಇದ್ದಾರೆ. ಜೊತೆಗೆ ಸ್ಮಾರ್ಟ್ ಕ್ಲಾಸ್, ಕಂಪ್ಯೂಟರ್ ಲ್ಯಾಬ್, ಶಾಲಾ ಕೊಠಡಿಗಳು, ಹೈಟೆಕ್ ಶೌಚಾಲಯ ಇವೆಲ್ಲವುಗಳನ್ನು ಶಾಲೆಯಲ್ಲಿ ಅಭಿವೃದ್ಧಿಪಡಿಸುವಲ್ಲಿ ಅವರ ಪಾತ್ರ ಅದ್ವಿತೀಯವಾಗಿರ್ತಕ್ಕಂಥದ್ದು. ಅಂದರೆ ಆ ನಿಟ್ಟಿನಲ್ಲಿ ಆ ಸಮಾಜದ ಜೊತೆಗೂಡಿ ಅವರು ನಮ್ಮ ಶಾಲೆಯ ಏಳಿಗೆಗೆ ಸತತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಶಾಲೆಗೆ ದತ್ತಿನಿಧಿಯನ್ನು ಪ್ರಾರಂಭ ಮಾಡುವಲ್ಲಿ ಅವರ ಪಾತ್ರ ಅದ್ವಿತೀಯ ಪ್ರಮುಖ. ಏಕೆಂದರೆ ಆ ಒಂದು ಶಾಲೆಗೆ ಬೇಕಾಗಿರ್ತಕ್ಕ ಸುಮಾರು ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಆ ದೇಣಿಗೆಯನ್ನು ಸಂಗ್ರಹಿಸುವಲ್ಲಿ ಎಲ್ಲ ದಾನಿಗಳನ್ನು ಕ್ರೋಢೀಕರಿಸಿ ಆ ಒಂದು ದಾನಿಯ ದತ್ತಿನಿಧಿಯನ್ನು ಪ್ರಾರಂಭ ಮಾಡಿ ಅದರಲ್ಲಿ ಬರ್ತಕ್ಕಂತಹ ಒಂದು ಬಡ್ಡಿ ಹಣದಲ್ಲಿ ಪ್ರತಿ ವರ್ಷ ಎಸ್ ಎಲ್ ಸಿ ಮಕ್ಕಳಿಗೆ ನಾವೇನು ಮಾಡ್ತಾ ಇದ್ದೀವಿ, ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಇದ್ದೀವಿ. ಅವರಲ್ಲಿ ಅವರು ತುಂಬ ರೀತಿಯಲ್ಲಿ ಕೈ ಜೋಡಿಸಿದ್ದಾರೆ ಅಂದರೆ ತಪ್ಪಾಗಲಾರದು. ಜೊತೆಗೆ ನಮ್ಮ ಇನ್ನೆಲ್ಲ ರೀತಿಯಿಂದ ಒಂದು ಉತ್ತಮವಾಗಿರ್ತಕ್ಕಂಥ ಶಾಲಾ ಪರಿಸರ ನಿರ್ಮಾಣ ಮಾಡೋದಿರ್ಬೋದು, ಬಡ ಮಕ್ಕಳಿಗೆ ದಾನಿಗಳಿಂದ ದಾಯ ಧನ ಸಹಾಯ ಮಾಡೋದಿರೋದು, ಜೊತೆಯಲ್ಲಿ ತಮ್ಮ ಸ್ವಂತ ದುಡ್ಡನ್ನು ಹಾಕಿ ಅವರ ಒಂದು ವಿದ್ಯಾಭ್ಯಾಸಕ್ಕೆ ಪೂರಕವಾಗಿರ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಅಂದರೆ ತಪ್ಪಾಗಲಾರದು. ಆ ರೀತಿಯಲ್ಲಿ KT JAYAPPA sir ಅವರು ತಕ್ಕಂಥ ಕೆಲಸಗಳನ್ನು ಮಾಡೋದ್ರ ಜೊತೆಯಲ್ಲಿ ಆ, ಶಾಲೆಗೆ ಪ್ರತಿ ವರ್ಷ ಆ, ಜೊತೆ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥದ್ದು, ಪ್ರತಿ ವರ್ಷನೂ ಸಹ ನಮ್ಮ ಶಾಲೆಯ ಎಲ್ಲ ಮಕ್ಕಳಿಗೂ ಸಹ ಕೆ ಡಿ ಪಿ ಟ್ರಸ್ಟ್ನಿಂದ ಸುಮಾರು ಐನೂರ ಐವತ್ತು ಮಕ್ಕಳಿಗೂ ಸಹ ನೋಟ್ಬುಕ್ಕನ್ನು ವಿತರಣೆ ಮಾಡುವಲ್ಲಿ ಅವುಗಳ ಪಾತ್ರ ತುಂಬ ಅದ್ವಿತೀಯ. ಆ ನಿಟ್ಟಿನಲ್ಲಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತು ಶಾಸಕರ ನಿಧಿಯಿಂದ ಈ ಶಾಲೆಗೆ ಸುಮಾರು ಇಪ್ಪತ್ತೈದು ಲಕ್ಷ ಆ, ರೂಗಳನ್ನು ತಂದು ಹೈಟೆಕ್ ಶಾಲೆ ಮಾಡುವಲ್ಲಿ ಅವುಗಳ ಪಾತ್ರ ಪ್ರಮುಖವಾಗಿರ್ತಕ್ಕಂಥದ್ದು. ಜೊತೆಯಲ್ಲಿ ಮಕ್ಕಳ ಶಾಲೆಯ ಕಲಿಕೆಗೆ ಬೇಕಾಗಿರ್ತಕ್ಕಂಥ ಪೂರಕ ವಾತಾವರಣ ನಿರ್ಮಾಣದ ಜೊತೆಯಲ್ಲಿ ಗೈರು ಹಾಜರಾಗಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಮನೆಗಳಿಗೆ ಭೇಟಿ ಕೊಟ್ಟು ಅವರನ್ನು ಕರೆತಂದು ಅವರಿಗೆ ಪೂರಕವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡಿಸುವಲ್ಲಿ ಅವ ಅವರ ಪಾತ್ರ ಪ್ರಮುಖ ಅಂದರೆ ತಪ್ಪಾಗಲಾರದು. ಈ ನಿಟ್ಟಿನಲ್ಲಿ ಮತ್ತು ಜೊತೆ ಗಣಿತ ಪ್ರಯೋಗಾಲಯಕ್ಕೆ ಸ್ವತಃ ಅವರೇ ಐವತ್ತು ಸಾವಿರ ರೂಪಾಯಿಯನ್ನು ನೆರವನ್ನು ನೀಡಿ ಅದನ್ನ ಒಂದು ಉತ್ತಮವಾಗಿರ್ತಕ್ಕಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ. ಆ ಈ ಒಂದು ಕೆಲಸವನ್ನು ಮೆಚ್ಚಿ ನಮ್ಮ D S C R T ನಿರ್ದೇಶಕರಾಗಿರ್ತಕ್ಕಂಥ ಸುಮಂಗ್ಲಾ ಮೇಡಮ್ ಅವರು ಸಹ ಅವರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ ಅಂದರೆ ಇಲ್ಲಿ ತಪ್ಪಾಗಲಾರದು. ಈ ನಿಟ್ಟಿನಲ್ಲಿ ಅವರು ಎಲ್ಲ ರೀತಿಯಲ್ಲಿ ಒಬ್ಬ ಉತ್ತಮ ಶಿಕ್ಷಕನಾಗಿ, ಸಂಪನ್ಮೂಲ ಶಿಕ್ಷಕರಾಗಿ, ಭಾರತ ಸೇವಾದಳದ ರಾಜ್ಯ ಮಟ್ಟದ ಸಂಪನ್ಮೂಲ ಶಿಕ್ಷಕರಾಗಿ ಪ್ರತಿಯೊಂದರಲ್ಲಿಯೂ ಸಹ ತಮ್ಮನ್ನು ತಾವು ತೊಡಗಿಸಿಕೊಂಡು ಶಾಲೆಯ ಏಳಿಗೆಗೆ ದುಡಿತಾ ಇರ್ತಕ್ಕಂತಹ ಈ ಗಣಿತ ಶಿಕ್ಷಕರಿಗೆ ಈ ವರ್ಷದ ಒಂದು ರಾಜ್ಯ ಪ್ರಶಸ್ತಿ ಅದು ಲಭಿಸೋದ್ರಲ್ಲಿ ಯಾವುದೇ ರೀತಿ ತಪ್ಪಾಗಲಾರ್ದು. ಅವ್ರಿಗೆ ಆ ಒಂದು ಪ್ರಶಸ್ತಿ ಬರಲಿ ಅಂತ ಆಶಿಸ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. ಜೈ ಹಿಂದ್.